ಕಟ್ತೇವೆ ಅಂತ ಹೇಳಿದ್ರೆ ಎರಡು ಪರ್ಸೆಂಟ್ ಅಥವಾ ಮೂರು ಪರ್ಸೆಂಟ್ ಅದೇನು ಆ, ನಿಯಮದ ಪ್ರಕಾರ ಏನು ಟ್ಯಾಕ್ಸ್ ಐತಲ್ಲ, ಅದು ಯಾವ ಕಾಂಟ್ರಾಕ್ಟರ್ ಆದ್ರೂ ಕಟ್ಟೆ ಕಟ್ತಾರೆ. ಮತ್ತೆ ಬೇರೆ ಕಡೆ ಮೊರಂ ಖರೀದಿ ಮಾಡಿ ಕಾಂಟ್ರಾಕ್ಟರ್ ಕೆಲಸ ಮಾಡಬೇಕು ಅಂದ್ರ ಸರ್ಕಾರಿ ಗುಡ್ಡವನ್ನ ಕಟ್ ಮಾಡಿ ಸರ್ಕಾರಿ ಒಂದು ಆ, ಪಾರಂಪರಿಕ ಗುಡ್ಡ ಏನಿದೆ ಅಲ್ಲ, ಅದನ್ನ ದುರುಪಯೋಗ ಮಾಡ್ಕೊಂಡ್ರೆ ಅಧಿಕಾರ ದುರುಪಯೋಗ ಅದ. ಅಧಿಕಾರದಾಗ ಅದಾರಂತ ಇವರು ಈ ಟೈಪ್ ವರ್ತನೆ ಹೇಗಿದೆ? ಆ ಅದರ ಮುಂದುವರೆದ ವರ್ತನೆ ರೈತರಿಗೆ ಅವ್ರು ಮಾತಾಡಿದ್ರು. ನಾಲ್ಕು ಸಾವಿರ ಚೀಲ ಕಳ್ದತ್ತಂತ ಕೇಳಕ್ ಹೋಗಿದ್ರು. ಅವರ ಈ ಏನು ಆಯ್ಕೆ ಆದ ಅವಧಿ ಮೇಲೆ ಈ ಮಟ್ಟ ಕಾನೂನುಬದ್ಧವಾದ ಕೆಲಸ ಕಾಮಗಾರಿ ಮಾಡಿದ್ದಾದ್ರೂ ಬೇಕಲ್ಲ. ಹಂಗೆ ಅಭಿವೃದ್ಧಿ ತಕರಾರು ಮಾಡ್ತಾರ. ನಾವು ರೈತರಿಗೆ ಆ, ದ- ರೈತರಿಗೆ ಕೆಲಸ ಮಾಡೋದು ಸರಿ ಇಲ್ಲ ಅಂತಂದು
ಕೋರ್ಟಿಗೆ ಹೋದ್ರಲ್ಲ, ಸರ್ಕಾರಿ ಜಮೀನ್ ಮೇಲೆ ಅತಿಕ್ರಮ ಆಗಿದೆ ಅಂತ ಕೋರ್ಟಿಗೆ ಹೋಗಿ ಅಲ್ಲಿ.
ಮತ್ತೆ ಈಗ ಅನಿವಾರ್ಯ ಆಗ್ತದೆ ಸರ್.
ಈಗ ಅನಿವಾರ್ಯವಾಗಿ ಈಗ
ಈಗ ನಾಳೆ ಹದಿನೈದನೇ ತಾರೀಕಿನಿಂದ ನಾವು ಅನಿವಾರ್ಯ ಆಗ್ತೈತ್ರಿ. ಮತ್ತೆ ಈಗ ಎಲ್ಲ ಇವನ್ನೆಲ್ಲ
ಯಾಕೆ ಕಸರ ಕಳೀಲಿ ಅಂತ ಏನು ಜನಗಳು ಸರಿ ಇಲ್ಲ.
ಈಗ ಸಂಬಂಧಪಟ್ಟ ದಾಖಲೆಗಾತಿ ನಾವು ತೆಗಿಸ್ಕೋಬೇಕಲ್ಲ ಸರ್. ತೆಗಿಸ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಈ
ಹೋಗಿ ಕೋರ್ಟಿಗೆ ಹೋಗಿ ಕಾನೂನು ಹೋರಾಟ ಮಾಡಿ, ನಿಮಗೆ
ಇಲ್ಲ ಸರ್,
ಮಾಹಿತಿಯನ್ನು ಕೊಟ್ಟು ನಾವು
ಗೊತ್ತಿದೆಯಲ್ಲ ಕಾನೂನು.
ಅದು ಅದೆಲ್ಲ ನಾವು ಡಾಕ್ಯುಮೆಂಟ್ಸ್ ಕೈಯಾಗಿದ್ದಾವೆ ಸರ್.
ಅನಿವಾರ್ಯವಾಗಿ ಬೀದಿಗೆ ಬರಬೇಕಾಗ್ತೈತಿ.
ಸ್ವಲ್ಪ ಇನ್ನೊಂದು ಸ್ವಲ್ಪ ಅಲ್ಲ, ಇನ್ನೊಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಅವಶ್ಯಕತೆ ನಾವು ಮಾಡ್ತೇವೆ.
ಫಸ್ಟ್ ಕೋರ್ಟಿಗೆ ಹೋಗಿ ತೆಗೀರಿ, ತೆಗೀರಿ, ಡಾಕ್ಯುಮೆಂಟ್ ತಕೊಂಡೇ ಹೋಗಿ.
ಸಬ್ಮಿಟ್ ಮಾಡ್ಕೊಂಡು ಸರ್.
ಹೌದು ಸರ್.
ಬಟ್ ನೀವು ಇದನ್ನ ಮಾತಾಡೋದ್ರ ಬದಲು ನೀವು ಕಾನೂನಾತ್ಮಕ ಹೋರಾಟ ಮಾಡಿ. ಒಂದು ಸರ್ಕಾರಿ ಗುಡ್ಡನ ಅನಧಿಕೃತವಾಗಿ ಬ- ಬಗೆ- ಬಗಿತಾ ಇದ್ದಾರೆ ಅಂದ್ರೆ is the biggest offence.
ಅದು ಸ್ವಲ್ಪ ಜನತೆಗೆ ಇಲ್ಲ, ಈಗ ನಾವಾಗ್ಲಿ ನಮ್ಮ ವಿರೋಧ ಪಕ್ಷದ ಎಲ್ಲರೂ ಮಾಡಿದಾರ ಅದನ್ನ. ಈಗ ಅದ್ರ ಪ್ರಕಾರ ಬಂದು ಆಫೀಸರ್ಗಳು ಬಂದು ನೋಡಿ ಹೋಗಿದಾರ ಅದನ್ನ. ಅದಕ್ಕೆ ನಾವು ನಮ್ಮ ರೈತ ಸಂಘದವರು ನಾವು ಧ್ವನಿ ಎತ್ತಿದ್ದೀವಿ, ನಮ್ಮ ನಾವು ಧ್ವನಿ ಎತ್ತಿದ್ದೀವಿ, ಅಪೋಸಿಷನ್ ಎಲ್ಲರೂ ಧ್ವನಿ ಎತ್ತಿದ್ದೀವಿ.
ಹೌದ್ರಿ, ಎಲ್ಲಾರು ಧ್ವನಿ ಹಾಕ್ತಾರೆ, ಪೇಪರ್ ಹೀರೋಗಳಾಗ್ಬಿಡ್ತಾರೆ, ಆಮೇಲೆ ಮುಂದಿನ ಏನೂ ಆಗಲ್ಲ. ಕಾನೂನಾತ್ಮಕ ಹೋದ್ರೆ ಅದಕ್ಕೆ ಮುಂದೆ ಏನಾದ್ರು ಪರಿಹಾರ ಸಿಗುತ್ತೆ. ಮಾತಾಡಿ ಹೋದ್ರಿ, ನಿಮ್ಮ ಮನೆ ನೀವು, ನಮ್ಮ ಮನೆ ನಾವು ಅಷ್ಟೇ.
ಇಲ್ಲ, ಅದನ್ನು ಒಂದ್ಸಲ ಅದನ್ನ ಡಾಕ್ಯುಮೆಂಟ್ಸ್ ಎಲ್ಲ ಪ್ರೊಸೆಸ್ ತೆಗೆದು ನಾವು ಮುಂದೆ ಮಾಡ್ತೇವೆ.
ಮತ್ತೆ ಇನ್ನೊಂದು ಪ್ರಕರಣ ಆದ್ರೆ ಮತ್ತೆ ನೀವು ಪ್ರತ್ಯಕ್ಷ ಆಗ್ತೀರಿ, ಅವಾಗ ಎಂ ಎಲ್ ಎ ವಿರುದ್ಧ ಧಿಕ್ಕಾರ ನಾವು ಅಂತ.
ಅಲ್ಲ, ಅದು ಮುಂದೆ ಹಾಗೆ ಆಗ್ಬಾರ್ದು ಅಂತಾನೆ ಒಂದು ಅದನ್ನ ಕಾನೂನು ಮುರಿದು ಮುರಿದು ಅಧಿಕಾರ ಮುರಿದು ಮಾಡ್ತೇವೆ
ಅದನ್ನೇ ನಾನು ಈಗ ಹೇಳ್ತಾ ಇರೋದು, ಒಂದು ಕಾನೂನಾತ್ಮಕ ಹೋರಾಟ. ನಾನು ರಾಜಕೀಯ ಟೀಕೆಗೆ ಕಾನೂನಾತ್ಮಕ ಹೋರಾಟ ಹೇಳ್ತಾ ಇಲ್ಲ. ಒಂದು
ಅದನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಕಾನೂನಾತ್ಮಕ ಹೋರಾಟ ನಮ್ಮೆಲ್ಲ ಟೀಮ್ ಸೇರಿ ನಾವು ಮಾಡ್ತಾ ಇದ್ದೇವೆ.
ಯಾಕಂದ್ರೆ ಇಲ್ಲ ಸುಮ್ಮನೆ ಮಾಡಿ, ಅದನ್ನ ಹೋರಾಟ ಮಾಡಿ ಕಾನೂನಾತ್ಮಕ ಮಾಡಿ.
ಅಲ್ಲ, ಹೋರಾಟ ಮಾಡ್ತೇವೆ ಸರ್. ಅದೊಂದು ಪ್ರೊಸೆಸ್ ಐತೆ, ನಮ್ಮ ಡಾಕ್ಯುಮೆಂಟ್ಸ್ ಐತೆ, ಅದನ್ನ ಏನಾದ್ರು ನಾವೆಲ್ಲ ತಗೊಂಡು ಮಾಡ್ತೀವಿ.
ಎಲ್ಲರಿಗೂ ಧನ್ಯವಾದ.